Next we will go ahead with Supta Pada Angushtasana. Slowly take your right leg to ninety degree angle. So ನೀವು ಬಿಗ್ ಟೋಸ್ನ ಹೋಲ್ಡ್ ಮಾಡೋದಾದ್ರೆ ಈ ಥರ ಎರಡು ಫಿಂಗರಲ್ಲಿ ಹೋಲ್ಡ್ ಮಾಡಬೇಕು, ಮಹಾಮುದ್ರ. ಓಕೆ, ಸೊ ಇನ್ನೊಂದು ಕಾಲು ಸ್ಟ್ರೈಟ್ ಆಗಿರಬೇಕು. Left hand can be placed on the left thigh. So ಇದರಲ್ಲಿ ಆದಷ್ಟು ನಿಮ್ಮ ನೀನ ಸ್ಟ್ರೈಟ್ ಮಾಡ್ತಾ ಈ ಆಸನ ಹೋಲ್ಡ್ ಮಾಡಿ. ಸುಪ್ತ ಪಾದ ಅಂಗುಷ್ಟಾಸನ. Breathe. One, two, three, four, five. Slowly down. ಇದೇ ಥರ ಲೆಫ್ಟ್ ಸೈಡ್ ಕೂಡ ಪ್ರಾಕ್ಟೀಸ್ ಮಾಡೋಣ. ಸೊ ಸ್ಟ್ಯಾಂಡಿಂಗಲ್ಲಿ ಈ ಆಸನ ಮಾಡಿದಾಗ ನೀವು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಅದೇ ಸುಪೈನ್ ಅಥವಾ ಲೈನ್ ಡೌನ್ ಪೊಸಿಷನಲ್ಲಿ ಮಾಡಿದಾಗ ಬ್ಯಾಲೆನ್ಸ್ ಬೇಡ, ಮತ್ತು ಬಾಡಿ ಸ್ಟ್ರೈಟ್ ಆಗಿರುತ್ತೆ, ನಿಮ್ಮ ಪಾಸ್ಚರ್ ಕರೆಕ್ಟ್ ಆಗಿರುತ್ತೆ. ಸೊ ಲೆಫ್ಟ್ ಸೈಡ್ ಹೋಲ್ಡ್ ಮಾಡೋಣ. One, two, three, four, five and six. Slowly exhale, come back to Samasthiti. So last one, Halasana. ನಿಮ್ಮ ಕಾಲ್ನ ಲಿಫ್ಟ್ ಮಾಡಿ slowly bring your legs towards your face. So ಎಷ್ಟಾಗುತ್ತೋ ಅಷ್ಟು ನಿಮ್ಮ ಲೋ ಬ್ಯಾಕ್ ಅಥವಾ ಬೆನ್ನನ್ನು ಲಿಫ್ಟ್ ಮಾಡ್ತಾ ಹೋಗಿ. Slowly drop your toes behind your head ಈ ಥರ. ಸೊ ಕೆಲವ್ರಿಗೆ ಫುಲ್ ಕಾಲ್ ಕೆಳಗೆ ಬಿಡೋದು ಕಷ್ಟ ಆಗುತ್ತೆ. ಸೊ ಇಲ್ಲೇ ಹೋಲ್ಡ್ ಮಾಡ್ಬೋದು ಈ ಆಸನ. ಸ್ಲೋ ಆಗಿ ನಿಮಗೆ ಯಾವಾಗ ಕಂಫರ್ಟ್ ಆಗುತ್ತೋ ಆವಾಗ slowly drop the legs back. So balance ಚೆನ್ನಾಗಿ ಬರ್ತಾ ಇದೆ ಅನ್ನೋರು you can drop your hands down and stay in Halasana. Breathe. One, two, three, four, five and six. Slowly exhale, come back, relax your back. So we will stretch the legs forward, come back to Shavasana. So relax madi, bring the body down, breathe in, breathe out slowly.